ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾನೀಗಾಗಲೇ ವೃಶ್ಚಿಕ ರಾಶಿವರೆಗೂ ಕೂಡ ಅವರ ಹಣಕಾಸಿನ ವ್ಯವಸ್ಥೆಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಕ್ಷೇತ್ರ ಫಲಗಳಲ್ಲಿ ಹೋದಾಗ ಅವರ ಹಣಕಾಸು ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ, ಯಾವ ಒಂದು ಅಂದರೆ ಕೆಲಸಗಳು, ಬಿಸ್ನೆಸ್ಸು ಯಾವ ಒಂದು ಸ್ಥಾನಗಳಲ್ಲಿ ವಿಶೇಷವಾಗಿ ಇವರ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದನ್ನು ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಧನುರಾಶಿಯವರಿಗೆ ಯಾವ ಒಂದು ಒಂದು ದಾರಿಯಲ್ಲಿ ಹೋದರೆ ಅವ್ರಿಗೆ ಒಂದು ಹಣಕಾಸಿನ ವ್ಯವಸ್ಥೆಗಳು ಚೆನ್ನಾಗಿರುತ್ತೆ, ದ ಧನುರಾಶಿಯವರ ತತ್ವ ಆದರೂ ಏನು, ಹೇಗೆ ಹಣಕಾಸು ವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗುತ್ತೆ. ನಾವು ಪ್ರತಿಯೊಂದು ಕ್ಷೇತ್ರ ಫಲಗಳಲ್ಲಿ ನೋಡ್ಕೊಂಡು ಹೋಗ್ತಾ ಹೋಗ್ತಾ ಇದ್ದಾಗ ಧನಸ್ಥಾನಗಳು ಅಂದರೆ ಅರ್ಥ ತ್ರಿಕೋಣ ಅಂತ ಕರಿತೀವಿ. ಅರ್ಥ ತ್ರಿಕೋಣಗಳು ಎರಡರ ಸ್ಥಾನ, ಆರರ ಸ್ಥಾನ ಮತ್ತು ಹತ್ತರ ಸ್ಥಾನ ಭಾಳ ಮುಖ್ಯ. ಎರಡು ಹಣಕಾಸು, ಆರು ಕೆಲಸ, ಹತ್ತು ಪೊಟೆನ್ಷಿಯಾಲಿಟಿ, ಹೆಸರು ಕೀರ್ತಿ ಪ್ರತಿಷ್ಠೆ, ಮತ್ತೊಂದು ಹಣಕಾಸು, ಇವೆಲ್ಲ ಕೂಡ ಅರ್ಥ ತ್ರಿಕೋಣಗಳು ಅಂತ ಕರಿತೀವಿ. ನಾನು ತಿಳಿಸ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ನಿಮ್ಮ ದಶಾಭುಕ್ತಿಗಳು, ಲಗ್ನ, ಆ ಲಗ್ನದ ಮೇಲೆ ಧನಾಧಿಪತಿ ಹೇಗಿದ್ದಾನೆ, ಇವೆಲ್ಲ ವ್ಯವಸ್ಥೆಗಳನ್ನು ನಾವು ಜಾತಕದ ಮೂಲಕ ನೋಡಿಕೊಳ್ಳಬೇಕಾಗುತ್ತೆ. ಹಲವಾರು ಡೈಮೆನ್ಷನ್ಸ್ ಇರುತ್ತೆ. ಆದರೆ ಈ ಒಂದು ಪಕ್ಷಿ ನೋಟದ ಥರ ಧನುರಾಶಿಯವರು ಈ ಕ್ಷೇತ್ರ ಫಲಗಳಲ್ಲಿ, ಈ ಸ್ ಒಂದು ದಾರಿಯಲ್ಲಿ, ಈ ನಿಟ್ಟಿನಲ್ಲಿ ಹೋದಾಗ ಅವರ ಕೆಲಸ, ಅವರ ಹಣಕಾಸು, ಹೆಸರು ಕೀರ್ತಿ ಪ್ರತಿಷ್ಠೆ, ಪೊಟೆನ್ಷಿಯಾಲಿಟಿ ಹೇಗಿರ್ತಕ್ಕಂಥದ್ದಿರುತ್ತೆ ಅನ್ನೋದನ್ನು ತಿಳಿಸ್ಬೋದು. ಧನುರಾಶಿ ಮೊದಲ ವಿಚಾರವಾಗಿ ನಾನು ತಿಳಿಸ್ತಕ್ಕಂಥದ್ದು ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡಿ, ಭಾಳ ಮುಖ್ಯ. ಎರಡರ ಸ್ಥಾನವನ್ನು ನೋಡಿ, ಎರಡರ ಸ್ಥಾನ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಶನಿಯ ಸ್ಥಾನ, ಅಂದರೆ ಮಕರ ರಾಶಿಯ ಸ್ಥಾನ. ಹಾಗೆ ಆರರ ಸ್ಥಾನ ಶುಕ್ರನ ಸ್ಥಾನ, ವೃಷಭ ರಾಶಿಯ ಸ್ಥಾನ. ಹಾಗೆ ಹತ್ತರ ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಅಲ್ಲಿ ಬರ್ತಕ್ಕಂಥದ್ದು ಕನ್ಯಾ ರಾಶಿಯ ಸ್ಥಾನ. ಭಾಳ ಮುಖ್ಯವಾಗಿ ಈ ಮೂರು ಗ್ರಹಗಳ ಆಡಳಿತ, ಇನ್ನೊಂದು ವಿಶೇಷತೆ ಮೂರು ನಕ್ಷತ್ರಗಳ ಆಡಳಿತ ಕೂಡ ಸಹಿತವಾಗಿ ಬರ್ತದೆ. ನೀವು ಮಕರ ರಾಶಿಯನ್ನು ತಗೊಂಡಾಗ ಅಲ್ಲಿ ಬರ್ತಕ್ಕಂಥದ್ದು ಸೂರ್ಯ, ಚಂದ್ರ, ಕುಜನ ನಕ್ಷತ್ರಗಳು ಬರ್ತವೆ. ಉತ್ತರಾಷಾಢ, ಹಾಗೆ ಶ್ರವಣ ನಕ್ಷತ್ರ, ಹಾಗೆ ಧನಿಷ್ಠ ನಕ್ಷತ್ರ. ನೋಡಿ, ಮೂರು ಗ್ರಹಗಳು ಕೂಡ ಸಹಿತವಾಗಿ ಬಹಳ ವಿಶೇಷತೆಯನ್ನು ಆಡಳಿತವನ್ನು ಮಾಡ್ತದೆ. ನಾವು ಉತ್ತರಾಷಾಢ ನಕ್ಷತ್ರವನ್ನು ತಗೊಂಡಾಗ ಸೂರ್ಯನ ನಕ್ಷತ್ರ ಅದು. ಹಾಗೆ ಶ್ರವಣ ನಕ್ಷತ್ರವನ್ನು ತಗೊಳ್ಳಿ, ಅದು ಚಂದ್ರ ನಕ್ಷತ್ರ. ಹಾಗೆ ಧನಿಷ್ಠ ನಕ್ಷತ್ರವನ್ನು ತಗೊಂಡಾಗ ಅದು ಕುಜನ ನಕ್ಷತ್ರ. ಈ ಮೂರು ನಕ್ಷತ್ರಗಳು ರಿಪಿಟೇಷನ್ಸ್ ಅಂತೂ ಇದ್ದೇ ಇರ್ತದೆ. ನೋಡಿ, ನೀವು ಮಕರ ವೃಷಭ ರಾಶಿಯಲ್ಲಿ ನೋಡ್ಕೊಂಬನ್ನಿ, same same to same Krittika, ಆ ರೋಹಿಣಿ ನಕ್ಷತ್ರ, ಹಾಗೆ ಮೃಗಶಿರ ನಕ್ಷತ್ರ ಸೇಮ್ ಟು ಸೇಮ್. ಹಾಗೆ ನಾವು ಕನ್ಯಾ ರಾಶಿಯಲ್ಲಿ ನೋಡ್ಕೊಂಬಂದಾಗಲ ಅಲ್ಲೂ ಕೂಡ ಉತ್ತರ ಫಲ್ಗುಣಿ ನಕ್ಷತ್ರ, ಆ ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ. ಎಷ್ಟು ನಮ್ಮ ಋಷಿಮುನಿಗಳು ಕೊಟ್ಟಿದ್ದಾರೆ ಅಂತ ಅಂದರೆ ಎಷ್ಟು ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸಿ ಆಗಿನ ಕಾಲದಲ್ಲೇ ಹೇಗೆ ಹೇಗೆ ಧನಸ್ಥಾನಗಳು, ಧನ ಒಂದು ನಕ್ಷತ್ರಗಳು ಹೇಗೆ ಬರ್ತಕ್ಕಂಥದ್ದಿರುತ್ತೆ, ಇವೆಲ್ಲವನ್ನು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅರ್ಥೈಸ್ಕೊಂಡು ನಾವು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ನೋಡಿ, ಇಲ್ಲಿ ಸೂರ್ಯ ಚಂದ್ರ ಕುಜನ ನಕ್ಷತ್ರಗಳು, ಹಾಗೆ ಶನಿ ಶುಕ್ರ ಹಾಗೆ ಬುಧನ, ಇವೆಲ್ಲ ಕೂಡ ನಾವು ಒಂದು ಪಕ್ಷಿ ನೋಟವನ್ನು ಧನುರಾಶಿಯವರಿಗೆ ನೋಡೋದಾದರೆ ಭಾಳ ವಿಶೇಷವಾಗಿ ಧನುರಾಶಿಯವರಿಗೆ ಹಣಕಾಸು ಡಿಪೆಂಡೆನ್ಸಿಯನ್ನು ಬಿಟ್ಟು ತಾವು ಸ್ವತಃ ಪ್ರಯತ್ನಗಳ ಮೂಲಕ ಗೆಲುವನ್ನು ಸಾಧಿಸ್ಬೋದು. ಮೇಲಾಗಿ ಫಿನಾನ್ಷಿಯಲ್ ಹಣಕಾಸಿನ ಒಂದು ವಹಿವಾಟುಗಳಲ್ಲಿ ಅವರಿಗೆ ಬ್ಯಾಂಕಿಂಗ್ ಸೆಕ್ಟರ್ ಆಗಿರ್ಬೋದು, ಹಾಗೆ ತಾವು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ಬೋದು, ಟ್ರಾವೆಲಿಂಗ್ ಸೈಡ್ ಆಗಿರಬಹುದು, ಇವೆಲ್ಲ ತಂದೆಯ ಆಸ್ತಿಯ ಒಂದು ವಿಚಾರದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಇವೆಲ್ಲ ವಿಚಾರಗಳ ಧನುರಾಶಿಯ ಆಡಳಿತವನ್ನು ಮಾಡ್ತದೆ. ಒಂದು ವಿಚಾರ ಧನುರಾಶಿ ವಿಚಾರಕ್ಕೆ ಬಂದಾಗ ಬಹಳಷ್ಟು ಜಿಪುಣತೆಯನ್ನು ತೋರಿಸ್ತದೆ ಅವರ ಜಾತಕದಲ್ಲಿ. ಹಣಕಾಸು ನೋಡಿ ಸರಿಯಾಗಿ ಫ್ಲಕ್ಚು ಹಣಕಾಸು ಸರಿಯಾಗಿ ಕಷ್ಟ ಅವ್ರಿಗೊಂದು ಫ್ಲಕ್ಚುಯೇಟಿಂಗ್ ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಒಬ್ಬೊಬ್ಬರು ತುಂಬಾ ಹಣಕಾಸಿನಲ್ಲಿ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದು ನಾವು ಧನುರಾಶಿಯವ್ರಿಗೆ ನೋಡ್ತೀವಿ. ಆದರೆ ಭಾಳ ಮುಖ್ಯವಾಗಿ ಅವರ ಜಾತಕ ಸ್ಟ್ರಾಂಗ್ ಇರು, ಅರ್ಥಸ್ಥಾನ ಸ್ಟ್ರಾಂಗ್ ಇದ್ದಾಗ ಭಾಳ ಮುಖ್ಯವಾಗಿ ತಂದೆಯ ಆಸ್ತಿಯನ್ನು ಇಂಪ್ರೂವ್ಮೆಂಟ್ಸು ಮತ್ತು ಸ್ವ ಅದರ ಡೆವಲಪ್ಮೆಂಟ್ಸ್ ಮಾಡ್ತಕ್ಕಂಥದ್ದು, ಹಣಕಾಸು ವಹಿವಾಟುಗಳು ಜೊತೆಗೆ ಈ ಫಿನಾನ್ಷಿಯಲ್ ಒಂದು ಸೈಡ್ ಸೆಕ್ಟರಲ್ಲಿ ಹೋಗ್ತಕ್ಕಂಥದ್ದು, ಬ್ಯಾಂಕಿಂಗ್ ಸೆಕ್ಟರಲ್ಲಿ ಹೋಗ್ತಕ್ಕಂಥದ್ದು, ಅಥಾರಿಟಿ ಇರ್ತಕ್ಕಂಥ ವಿಚಾರಗಳು ಇವರಿಗೆ ಭಾಳ ವಿಶೇಷವಾಗಿ ಧನುರಾಶಿಯವರಿಗೆ ಬರ್ತದೆ. ಅಫ್ಕೋರ್ಸ್ ಒಂದು ರೀತಿಯಾಗಿ ರಾಜಕೀಯ ವ್ಯವಸ್ಥೆಗಳಲ್ಲೂ ಕೂಡ ಹಾಗೆ ಟ್ರಾವೆಲಿಂಗ್ ಸಹ ಒಂದು ವಿಚಾರಗಳಲ್ಲೂ ಕೂಡ ಇವರಿಗೆ ಹಣ ಹಣಕಾಸಿನ ವೃದ್ಧಿ ಇರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಜೊತೆಗೆ ಧನುರಾಶಿಯಲ್ಲಿರ್ತಕ್ಕಂಥವ್ರು ವಿಶೇಷವಾಗಿ ಒಳ್ಳೆ ನಾಲೆಡ್ಜ್ ಪೀಪಲ್. ಯಾಕೆಂದರೆ ನೋಡಿ, ಭೂತತ್ವ ಭೂತತ್ವ ಇರೋದ್ರಿಂದ ಪೊಟೆನ್ಷಿಯಾಲಿಟಿ ಆಟೋಮೆಟಿಕ್ಕಾಗಿ ಬರ್ತದೆ. ಆ ಪೊಟೆನ್ಷಿಯಾಲಿಟಿನ ಸರಿಯಾದಂಥ ನಿರ್ವಹಣೆಗೆ ಮಾಡಿಕೊಂಡ್ರೆ the best people ಆಗ್ತಕ್ಕಂಥದ್ದು ಇರ್ತದೆ.
ನೋಡಿ, ಆರರ ಸ್ಥಾನ ಕೆಲಸದ ಸ್ಥಾನವನ್ನು ನೋಡಿದಾಗ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಕೆಲಸಗಳನ್ನು ಜಾಸ್ತಿ ಪ್ರಿಯಾರಿಟಿ ಆಗಿಟ್ಕೊಳ್ಳಿರ್ತಕ್ಕಂಥದ್ದು ಧನುರಾಶಿಯ ಗುಣಲಕ್ಷಣಗಳಲ್ಲಿ ಒಂದು ಕೂಡ ಆಗ್ತದೆ. ಇನ್ನೊಂದು ವಿಶೇಷವಾಗಿ ನೋಡಿ, ಧನುರಾಶಿಯವರು ಕಷ್ಟಪಟ್ಟು ಕೆಲಸ ಮಾಡೋದೇ ಆಗಲಿ ಮತ್ತೊಂದೇ ಆಗಲಿ ಇವೆಲ್ಲ ವಿಚಾರಕ್ಕೆ ಸ್ವಲ್ಪ ಹಿನ್ನಡೆಯನ್ನು ತರ್ತಕ್ಕಂಥದ್ದು ಇರ್ತದೆ. ಅವ್ರಿಗೆ ಜ್ಞಾನವನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು, ಅಥಾರಿಟಿ ಇರಬೇಕು ಜಾಸ್ತಿ, ಅಥಾರಿಟಿ ಜಾಸ್ತಿ ಇಷ್ಟವನ್ನು ಪಡ್ತಕ್ಕಂಥ ವ್ಯಕ್ತಿಗಳು ಕೂಡ ಈ ಒಂದು ಧನುರಾಶಿಯವರ ಹಣಕಾಸಿನ ಒಂದು ರಹಸ್ಯ ಕೂಡ ಅರ್ಥ ಇರ್ತಕ್ಕಂಥದ್ದು. ಸೊ ಧನುರಾಶಿ ಗುರುವಿನ ಆಡಳಿತವನ್ನು ಮಾಡಿದಾಗ ಸೊ ಸಮ್ ಸಂಬಡಿ ಸಜೆಸ್ಟೆಡ್ ಸಮಥಿಂಗ್ ಅಂದರೆ ಅರ್ಥಾತ್ ಒಂದು ಮಾತಿನ ಮೂಲಕ ಅಂದರೆ ಲೆಕ್ಚರಿಂಗ್ ಮೂಲಕ ಕೊಡ್ತಕ್ಕಂಥದ್ದು ಕೂಡ ಧನುರಾಶಿಯವರಿಗೆ ವ್ಯಕ್ತಿತ್ವಕ್ಕೆ ತೋರ್ತದೆ. ಈ ಮೂಲ ತ್ರಿಕೋ ಅಂದರೆ ಅರ್ಥ ತ್ರಿಕೋಣಗಳು ಎರಡು ಆರು ಹತ್ತರ ಸಂಬಂಧವನ್ನು ನೋಡಿದಾಗ ನೋಡಿ, ಎರಡರ ಸ್ಥಾನವನ್ನು ನೋಡಿದಾಗ ಅದು ಹತ್ತರ ಸ್ಥಾನ ತಂದೆಯ ಹಣಕಾಸು ಅಂತ ನೋಡಿದ್ವಿ. ತಂದೆಯ ಹಣಕಾಸಿನ ಮೇಲೆ ಡಿಪೆಂಡೆನ್ಸಿ. ಎರಡರ ಸ್ಥಾನವನ್ನು ವೀಕ್ಷ ಆರರ ಸ್ಥಾನ ವೀಕ್ಷಣೆ ಮಾಡಿ ಎರಡರ ಆಡಳಿತ ಮಾಡುತ್ತೆ. ಎರಡರ ಸ್ಥಾನ ಏನು? ಕುಟುಂಬ. ಹಾಗೆ ಹಣಕಾಸಿನ ವಹಿವಾಟುಗಳು ಕುಟುಂಬದಿಂದ ಬರ್ತಕ್ಕಂಥದ್ದು. ಹಾಗೆ ಎರಡರ ಸ್ಥಾನ ವ್ಯಾಪಾರದ ಸ್ಥಾನ, ಸಂಗಾತಿಯಿಂದ ಸ್ಥಾನ, ಸಂಗಾತಿ ಮೇಲೆ ಡಿಪೆಂಡೆನ್ಸಿ. ನೋಡಿ, ಇವೆಲ್ಲ ಒಂದು ಆ್ಯಕ್ಚುಲಿ ಮ್ಯಾಕ್ಸಿಮಮ್ ಆ ತತ್ವದ ಆಧಾರದ ಮೇಲಿಟ್ಟಿರ್ತಕ್ಕಂಥದ್ದು. ಹಾಗೆ ಹತ್ತರ ಸ್ಥಾನವನ್ನು ನೋಡಿ ಆರು ಕೆಲಸ. ಹತ್ತರ ಸ್ಥಾನ ಏನು? ಕನ್ಯಾ ರಾಶಿಯನ್ನು ಆಡಳಿತ ಮಾಡ್ತದೆ. ಮೂಲತಃ ನಾವು ಆ ಒಂದು ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಆರರ ಸ್ಥಾನವನ್ನು ಆಡಳಿತ ಮಾಡುತ್ತೆ. ರಾಜಕೀಯ ವ್ಯವಸ್ಥೆ, ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಕೆಲಸವನ್ನು ನೋಡ್ತಕ್ಕಂಥದ್ದು. ಜಾಸ್ತಿ ಅಷ್ಟೊಂದು ಇವ್ರಿಗೆ ತುಂಬಾ ಮೈನೈಸ್ಕೊಂಡು ಮಾಡ್ತಲೇ ಇರ್ತಕ್ಕಂಥ ಕೆಲಸಗಳಲ್ಲಿ ಹೆಚ್ಚಿನ ಆಸಕ್ತಿದಾಯಕವಾಗಿರ್ತಕ್ಕಂಥದ್ದು ಧನುರಾಶಿಯವ್ರಿಗೆ ತೋರಿಸ್ತದೆ. ಅರ್ಥ ತ್ರಿಕೋಣಗಳು ಆಡಳಿತ ಮಾಡ್ತಕ್ಕಂಥವು ನೋಡಿ, ಸೂರ್ಯ ಪವರ್ ಪವರ್, ಚಂದ್ರ ಮನಸ್ಥಿತಿ ಸರಿ, ಮನಸ್ಥಿತಿ ಚಂದ್ರ ತುಂಬ ಸೊಫಿಸ್ಟಿಕೇಟೆಡ್ ಕೆಲಸಗಳನ್ನು ಮಾಡ್ಕೊಳ್ತಕ್ಕಂಥ. ಧನಿಷ್ಠಾ ನಕ್ಷತ್ರ, ಧನಿಷ್ಠಾ ನಕ್ಷತ್ರ ಹೇಗೆ ಒಂದು ಅಥಾರಿಟಿ ಅಂತ ನೋಡಿದ್ವಿ, ಅಥಾರಿಟಿ ಆಗಿರ್ತಕ್ಕಂಥದ್ದು, ಕಮ್ಯಾಂಡಿಂಗ್ ಆಗಿರ್ತಕ್ಕಂಥ ವಿಚಾರಗಳನ್ನು ನೋಡುತ್ತೆ. ಈ ಮೂರು ನಕ್ಷತ್ರ, ಈ ಮೂರು ನಕ್ಷತ್ರಾಧಿಪತಿಗಳು ಜೊತೆಗೆ ಆ ಒಂದು ಮನೆಯ ಅಧಿಪತಿಗಳನ್ನು ತಗೊಂಡಾಗ ಮ್ಯಾಕ್ಸಿಮಮ್ ಇವರ ಎಲ್ಲ ಕ್ರೈಟೀರಿಯಾ ಫಿನಾನ್ಷಿಯಲ್ ಅಂದರೆ ಮ್ಯಾನೇಜ್ಮೆಂಟ್ ಬರ್ತಕ್ಕಂಥದ್ದು ಡಿಪೆಂಡೆನ್ಸಿ ತೋರಿಸ್ತದೆ. ಆ ಡಿಪೆಂಡೆನ್ಸಿಯನ್ನು ಬಿಟ್ಟು ತಾವು ಈ ಒಂದು ವೃತ್ತಿಗಳಲ್ಲಿ ಜಾಸ್ತಿ ತಲ್ಲೀನರಾದಾಗ ಮ್ಯಾಕ್ಸಿಮಮ್ ಧನುರಾಶಿಯಲ್ಲಿರ್ತಕ್ಕಂಥವ್ರು ಹಣಕಾಸಿನ ವಿಚಾರದಲ್ಲಿ ಬಹಳಷ್ಟು ತನ್ನ ಎತ್ತರಕ್ಕೆ ಬೆಳೀತಕ್ಕಂಥದ್ದು ಇರ್ತದೆ. ಆದರೆ ಹಣ ಉಳಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ ಕೂಡ ಆಗ್ತದೆ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಧನುರಾಶಿ ಸಾಧ್ಯವಾದಷ್ಟು ಗುರುವಿನ ಅನುಗ್ರಹ ಇರತಕ್ಕಂಥ ಸಾಧ್ಯತೆಗಳು.
ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಶಕ್ತಿಗಳು ಧನುರಾಶಿಯಲ್ಲಿ ಬರ್ತಕ್ಕಂಥದ್ದು. ಭಾಳ ವಿಶೇಷವಾಗಿರ್ತಕ್ಕಂಥ ನಾಲೆಡ್ಜ್ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ. ಈ ನಾಲೆಡ್ಜನ್ನು ಅರ್ಥ ತ್ರಿಕೋಣಕ್ಕೆ ಸರಿಯಾಗಿ ಹೊಂದಾಣಿಕೆಯನ್ನು ಮಾಡಿಕೊಂಡಾಗಿ ಹೋದಾಗ ಮಾತ್ರ ಇವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗ್ತದೆ. ನೋಡಿ, ಧನುರಾಶಿಯವರು ಸಾಧ್ಯವಾದಷ್ಟು ಫೈರಿ ನೇಚರ್, ದುಡುಕಿನ ಸ್ವಭಾವದಿಂದ ಎಲ್ಲ ತಂದೆ ಮಾಡಿರ್ತಕ್ಕಂಥ ಹಣವನ್ನು ಪೋಲು ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಕೆಲವೊಂದು ದಶಾಭುಕ್ತಿಗಳಲ್ಲಿ ಅಂದರೆ ಸ್ಥಾನದ ಒಂದು ಹೇಗಿರ್ತಕ್ಕಂಥದ್ದು, ಲಗ್ನ ಅವೆಲ್ಲವನ್ನು ನೋಡಿದಾಗ ಕೆಲವರು ಉಳಿಸ್ಕೊಳ್ಳೋದು, ಡಿಪೆಂಡ್ ಅಂದರೆ ಅದನ್ನು ಇಂಪ್ರೂವ್ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಎಕ್ಸ್ಪೆಷಲಿ ಎಕ್ಸ್ಪೆಷಲಿ ಕೆಲವೊಂದು ವಿಚಾರಗಳು ತಂದೆಯ ವಿಚಾರಗಳಲ್ಲಿ ಬಂದಾಗ, ಹಿರಿಯರ ವಿಚಾರಗಳಲ್ಲಿ ಬಂದಾಗ ಇವರು ಕೆಲವೊಂದು ಪ್ರಮಾಣಗಳನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಹಾಗಾಗಿ ಧನುರಾಶಿಯವರು ಎಚ್ಚರಿಕೆಯ ನಿಟ್ಟಿನಲ್ಲಿ ಇವೆಲ್ಲ ನಿಮ್ಮ ಅರ್ಥತ್ರಿಕೋಣಗಳನ್ನು ಮಾಡ್ಕೋಬೇಕಾಗುತ್ತೆ. ಅಫ್ಕೋರ್ಸ್ ಅಥಾರಿಟಿ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ತಾವು ಹೋಗ್ತೀರಿ, ಅದಕ್ಕೆ ಆಡಳಿತವಾಗಿರ್ತಕ್ಕಂಥ ಒಳ್ಳೆ ಡಿಗ್ನಿಫೈಡ್ ಡಿಗ್ನಿಫೈಡ್ ಕೆಲಸಗಳನ್ನು ತಾವು ನೋಡ್ತೀರಿ. ಯಾವುದೇ ಕೆಲಸ ವೃತ್ತಿ, ಸರ್ಕಾರಿ ವೃತ್ತಿಗಳಾಗಿರ್ಬೋದು, ಅದರಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಹೈಯರ್ ಪೊಜಿ ಪೊಸಿಷನ್ಗಳಾಗಿರ್ಬೋದು, ನಿಮಗೆ ಏಳಿ ಮಾಡಿಸಿದಂಥ ಕೆಲಸಗಳಲ್ಲಿ ಒಂದು ಕೂಡ ಶುಕ್ರನ ತತ್ವ ಭಾಳ ಮುಖ್ಯವಾಗಿ ನೀವು ಹೆಚ್ಚಿನದಾಗಿ ಪ್ರಿಯಾರಿಟಿ ಹಣಕ್ಕೆ ಕೊಡ್ತಕ್ಕಂಥ ವ್ಯಕ್ತಿಗಳಾಗಿರೋದ್ರಿಂದ ಕಮಿಷನ್ನು, ಹಾಗೆ ವ್ಯಾವಹಾರಿಕವಾಗಿ ಬ್ಯಾಂಕಿಂಗ್ ಸೆಕ್ಟರ್ಸು ಇವೆಲ್ಲದರಲ್ಲೂ ಕೂಡ ಧನುರಾಶಿಯವರು ಏಳಿಗೆಯನ್ನು ಕಾಣ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ನಮ್ಮ ಅರ್ಥವ್ಯವಸ್ಥೆ ಚೆನ್ನಾಗಿರಲಿ ಅಂದರೆ ಭಾಳ ವಿಶೇಷತೆಯನ್ನು ನಾವು ನೋಡೋದಾದರೆ ಇಲ್ಲಿ ಗ್ರಹಗಳ ವಿಚಾರಗಳನ್ನು ತಗೊಳ್ಳೋದು ಕೂಡ ಭಾಳ ವಿಶೇಷತೆ. ಶನಿ, ಶುಕ್ರ, ಬುಧ ಹಾಗೆ ಸೂರ್ಯ, ಚಂದ್ರ, ಕುಜನ ತತ್ವವನ್ನು ಭೂತತ್ವವನ್ನಾಗಿ ನೋಡಿದಾಗ ಭಾಳ ಮುಖ್ಯತೆ. ನಿಮಗೆ ಹಣಕಾಸು ಚೆನ್ನಾಗಿರಬೇಕು ಅಂದರೆ ಧನುರಾಶಿಯವರು ಆಗಿಂದಾಗೆ ಸ್ವಲ್ಪ ಮಟ್ಟಿಗೆ ಈ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯ ಅಂತ ನೋಡಿದ್ವಿ, ಅಥವಾ ಈ ಸುಬ್ರಹ್ಮಣ್ಯನ ಸಾನ್ನಿಧ್ಯವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಹಣಕಾಸು ಸಮಸ್ಯೆಗಳು ಕೂಡ ಕೂಡ ನಿಮಗೆ ಸರಿದೂಗ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಇದು ನನ್ನ ಒಂದು ರಿಸರ್ಚಲ್ಲಿ ನಾನು ಮಾಡಿರ್ತಕ್ಕಂಥದ್ದು. ಹಲವಾರು ವಿಚಾರಗಳನ್ನು ತಗೊಂಡು ಹೇಗೆ ನಕ್ಷತ್ರಗಳು ಲೊಕೇಟ್ ಮಾಡಿದ್ದಾರೆ, ಯಾವ ರೀತಿಯಲ್ಲಿ ಇರ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳನ್ನು ನಾನು ಕೂಲಂಕುಷವಾಗಿ ನಿಮಗೆ ನೀಡಿದ್ದೇನೆ. ಖಂಡಿತವಾಗಿ ನಿಮಗೆ ನಾನು ಭಾವಿಸ್ಕೊಳ್ತಿದ್ದೇನೆ ಈ ವಿಚಾರಗಳು ನಿಮಗೆ ಖಂಡಿತ ಇಷ್ಟ ಆಗ್ತದೆ. ಆ ನಿಟ್ಟಿನಲ್ಲಿ ಹೋದಾಗ ಕೂಡ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ. ಖಂಡಿತ ನಮ್ಮ ಚಾನಲಿನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆಯ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.